ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ.
ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ.
ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ. ಇನ್ನು kpcc ಅಧ್ಯಕ್ಷ ಪಟ್ಟದ ಬದಲಾವಣೆ ವಿಚಾರ ಏನಾಗತ್ತೆ? ಆ ಬದಲಾವಣೆಗೆ ಬ್ರೇಕ್ ಬಿತ್ತಾ? ನೂತನ ಅಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಇತಿಶ್ರೀ ಹಾಡಿದ್ಯಾ? ರಾಜ್ಯಾದ್ಯಂತ congress ಭವನಗಳು ನಿರ್ಮಾಣ ಆಗ್ಲಿ, ಆಗ ನಾನೇ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡ್ತೇನೆ ಅಂತ dk shivakumar ಹೇಳಿದ್ದಾರೆ. ನಾಳೆ ಅಲ್ಲಿವರೆಗೂ kpcc ಅಧ್ಯಕ್ಷರ ಬದಲಾವಣೆ ಬೇಡ ಅಂತ ಹೇಳ್ತಾ ಇದೆಯಾ ಹೈಕಮಾಂಡ್? ಹೀಗಾಗಿ ಹೊಸ ಅಧ್ಯಕ್ಷರ ನೇಮಕ ತಕ್ಷಣ ಆಗೋದು ಡೌಟ್ ಅಂತ ಹೇಳಲಾಗ್ತದೆ.